ಮಡಿಸಿದೆಲೆ ಬೆರಳೊಳಗೆ, ಬಾಯೊಳಗಡಸಿದ ಎಲೆ ಬಾಯೊಳಗೆ, ಸಚಿವರ ನುಡಿಯ ಕೇಳರು ಸುಳಿಯ ಕಾಣರು, ಲೋಚನಾಗ್ರದಲ್ಲಿ ಸುಳಿಯ ಕಾಣರು. ಕಡುಮುಳಿದ ಕಂದರ್ಪ ಶರವು ಅವಘಡಿಸಿ ಕೈಗಳ ನೋಡಿ ನೃಪರು ಎವೆ ಮಿಡುಕದಿದ್ದರು ಬೆರಳ ಮೂಗಿನ ಹೊತ್ತದು ಗುಡದರೆ. ಏ ಪಕ್ಕದಲ್ಲಿದ್ದವರು ತೂಕದಾನೆ ಹಿಡ್ಕೊಂಡು ನಿಂತಿದ್ದಾರೆ, ವೀಳ್ಯದೆಲೆ ಆದರೆ ಉಗಿಯಕ್ಕೆ ಅಂತ. ಬೆರಳಲ್ಲಿ ಉದ್ದಕ್ಕೂ ಎಲ್ಲ ಮಡಿಸ್ಕೊಟ್ಬಿಟ್ಟಿಯಾರಂತ. ಹಿಂದಿನ ಹಿಂದಿನ ಕಾಲದಲ್ಲಿ ಅದೆಲ್ಲ ನೋಡ್ತಾ ಇದ್ವಿ, ವೀಳ್ಯದೆಲೆಗೆ ಸುಣ್ಣ ಹಚ್ಬಿಟ್ಟು ಬೆರಳಲ್ಲಿ ಇಟ್ಕೊಂಡು ಒಂದೊಂದೇ ಬಾಯಿಗೆ ಹಾಕ್ಕೊಡೋದು. ಮಹಾರಾಜನ ಕೈಲೂ ಕೊಟ್ಟಿದ್ದಾರೆ ಕೈಲಲ್ಲಿ, ಮಡಿಸಿದೆಲೆ ಬೆರಳೊಳಗೆ ತಗೊಂಡೂ ಇಲ್ಲ ಕೆಲವರು. ಕೆಲವರು ಬಾಯಲ್ಲಿ ಹಾಕಿದರೆ ಅಗಿತಾ ಇಲ್ವಂತೆ, ಸುಮ್ಮನೆ ಕೂತಿದ್ದಾರೆ, ಅಲ್ಲಾಡದೆ ಕೂತಿದ್ದಾರೆ. ಬಾಯೊಳಗೆ ಅಡಸಿದೆಲೆ ಬಾಯೊಳಗೆ ಅಗದು ಅಗದೂ ಇಲ್ಲ, ನುಂಗೂ ಇಲ್ಲ, ಉಗಿದೂ ಇಲ್ಲ. ಮಹಾಸ್ವಾಮಿ ಅಂತ ಮಾತಾಡ್ಸಿದ್ರೆ ಕಿವಿನೇ ಕೇಳ್ತಾ ಇಲ್ಲ ಅವ್ರಿಗೆ. ಸಚಿವರ ನುಡಿಯ ಕೇಳರು. ಯಾರಾದರೂ ಓಡಾಡ್ತಿದ್ದಾರೆ, ಅವರೊಬ್ಬರು ಕಣ್ಣಿಗೆ ಕಾಣಿಸ್ತಿಲ್ವಂತೆ. ದ್ರೌಪದಿನೇ ತುಂಬಿ ತುಳುಕಾಡ್ತಿದ್ದಾಳೆ ಒಳಗೆಲ್ಲ, ಕಣ್ಣಿನ ತುಂಬ ದ್ರೌಪದಿ. ಯಾರು ಓಡಾಡಿದ್ರು ಒಬ್ಬರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಕೋಪ ಮಾಡಿಕೊಂಡು ಮನ್ಮಥ ಹೀಗೆ ಮಾಡಿಬಿಟ್ಟಿದ್ದಾನೆ ಇವನನ್ನು, ಬಾಣ ಬಿಟ್ಬಿಟ್ಟಿದ್ದಾನೆ ಇವರೆಲ್ರಿಗೂ. ಆ ಇಷ್ಟೊತ್ತು ಎಷ್ಟು ಥರದ್ದು ನಾವು ಮಂತ್ರ ಮಾಟ ಎಲ್ಲ ಮಾಡ್ಕೊಂಡು ಕೂತಿದ್ವಿ, ಒಬ್ರಿಗಾರು ಹಾಕಿಲ್ಲ. ನೆನ್ನೆ ಎಲ್ಲ ಪೂರ್ತಿ ಕತೆ ಕೇಳಿದ್ದೀರಾ. ಹಾಂ, ಅವ್ರು ಕೂದಲೆಲ್ಲ ಸುಟ್ಟು ಬೂದಿ ತಂದು ಉಫ ತೂದಿ ತ ಕೈಲಿ ಕೊಟ್ಕೊಂಡಿದ್ದಾರೆ, ಹೀಗೆ ಹಿಡ್ಕೊಂಡಿದ್ದಾರೆ ಬತ್ತ ಕೈಗತ್ತಾಡ ಅಂತ. ಅವಳು ಅವ್ರ ಲೈನ್ಗೆ ಬರಲೇ ಇಲ್ಲ ಅವರು. ನಿಂಬೆಹಣ್ಣು ಇಟ್ಕೊಂಡು ಕೂತಿದ್ದಾರೆ, ಅದು ವೇಸ್ಟ್ ಆಯಿತು. ಮಾಟ ಮಂತ್ರ ಎಲ್ಲ ಏನು ಅವ್ರ ಕೈಗೆಲ್ಲ. ಎಲ್ಲ ದೇವತೆಗಳಿಗೂ ಹೊತ್ತಿದ್ರು. ಗಣಪತಿಗಂತೂ ಇಪ್ಪತ್ತೊಂದು ಸಾರಿ ನಮಸ್ಕಾರ ಮಾಡ್ತೀನಿ, ಅಷ್ಟು ಕಡ್ಬಿನ ಹಾರ ಹಾಕ್ತೀನಿ, ಇಷ್ಟು ಕಡ್ಬಿನ ಹಾರ ಹಾಕ್ತೀನಿ ಅಂತ ಎಲ್ಲ ಮಾಡ್ಕೊಂಡಿದ್ರು. ಏನೂ ಪ್ರಯೋಜನಕ್ಕೆ ಬರಲಿಲ್ಲ. ಎಲ್ರಿಗೂ ತುಂಬ ಬೇಜಾರಾಯಿತು. ತುಂಬ ಬೇಜಾರಿಂದ ಎಲ್ಲರೂ ಕೂತ್ಕೊಂಡಿದ್ದಾರೆ.
ನೋಡಿದ್ರು ನಮ್ಮ ಮಹಾರಾಜರಿಗೆ ಏನೋ ಆಗಿದೆ ಇವತ್ತು, ಅವಳಿಗೆ ಮಂಕು ಬೀದಿ ಎರ್ಚಕ್ಕೆ ಹೋಗಿ ಇವ್ರಿಗೆ ಮಂಕು ಬೂದಿ ಆಗ್ಬಿಟ್ಟು ಅದಂಗಾಗಿದ್ದಾರೆ ಇಲ್ವೋ ಅಂತ ಹೇಳಿದ್ರು. ಅವರೆಲ್ಲ ನೋಡ್ತಾ ಇದ್ದಾರೆ, ಸ್ವಾಮಿ ಸಭೆ ಮುಗಿದಿದೆ ಎದ್ದೇಳಿ ಮೇಲಕ್ಕೆ ಅಂದರು. ನೋಡಿ ಅಲ್ಲಿ ಎಲ್ಲಿ ದ್ರೌಪದಿನೇ ಇಲ್ಲ, ಏನು ನೀವು ಇಲ್ಲಿ ಕೂತ್ಕೊಂಡು ಏನು ಮಾಡ್ತೀರಾ, ನಡೀರಿ ಊಟನಾದ್ರು ಮಾಡ್ಕೊಂಡು ಹೋಗೋಣ, ನಡೀರಿ ಹೊರಗಡೆಗೆ ಅಂತ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವಾಗ ಇಂತಹ ಪರಿಸ್ಥಿತಿ ಬಂತೋ ದ್ರುಪದ ಮಹಾರಾಜನಿಗೆ ಚಿಂತೆ ಆಯಿತು. ಇದು ಸೌಂದರ್ಯ ಸ್ಪರ್ಧೆ, ಇದರಲ್ಲಿ ಯಾರನ್ನೂ ಅವಳು ಗೆಲ್ಲಲಿಲ್ಲ. ಹೋಲಿ ಇನ್ನೊಂದು ಪಣವನ್ನು ಇಡೋಣ, ನಮ್ಮ ಹತ್ರ ಇದೆ ಮತ್ಸ್ಯ ಯಂತ್ರ, ಅದನ್ನು ಇಡೋಣ ಅಂತ ಡಂಗೂರವನ್ನು ಸಾರಿಸ್ತಾ ಇದ್ದಾನೆ. ದುಷ್ಟದ್ಯುಮ್ನಿಗೆ ಹೇಳ್ದ, ಡಂಗೂರವನ್ನು ಸಾರಿಸು. ಆಗಲಿ, ಈ ಕ್ಷತ್ರಿಯರಲ್ಲಿ ಯಾರನ್ನೂ ಅವಳು ಒಪ್ಪಲಿಲ್ಲ. ಇದಿದೆಯಲ್ಲ, ಇದನ್ನು ಯಾರು ಬೇಕಾದ್ರೂ ಹೊಡಿಬೋದು ಅಂತ ಮಾಡೋಣ. ಈಗ ಬರೀ ಇಂಥವರೇ ಮಾಡಬೇಕು ಅಂತ ಇಡೋದೇ ಬೇಡ ಕಾಂಪಿಟೇಷನನ್ನು. ಆದ್ದರಿಂದ ಇದು ಈ ಮನ್ ಮತ್ಸ್ಯಯಂತ್ರವನ್ನು ತಂದಿಡಿ ಸಭೆ ಒಳಗಡೆಗೆ ಅಂತ ಅಪ್ಪಣೆಯನ್ನು ಮಾಡ್ದ ದುಷ್ಟದ್ಯುಮ್ನಿಗೆ. ಎಷ್ಟು ದೊಡ್ಡದು ಅಂದರೆ ಸಾವಿರಾರು ಜನ ಅದನ್ನು ಎಳ್ಕೊಂಡು ಬಂದ್ರಂತೆ ಸಭೆಗೆ, ಪೂಜೆ ಮಾಡಿದ್ದಾರೆ. ಹೇಗಿದೆ ಅದು? ಇದೇ ಮಹಾಧನು ಬಾಣ ಪಂಚಕವೂ ಇದೇ ನಭೋಗ್ರದ ಯಂತ್ರ ಹೊಳವುತ್ತಿದೆಗೆ ವಿಭಾಡಿತಿ ಮೆರೆವನವನು ಬಾಹು ವಿಕ್ರಮವ. ಇದುವೆ ಕಬ್ಬಿನ ಬಿಲು ಶರಾವಳಿ ಇದು ಕುಸುಮಮಯ ಯಂತ್ರವೋ ಅಬಲೆಯ ಹೃದಯವೋ ಆತನೇ ರಮಣನೋ ಆತನೇ ಕುಸುಮ ಶರಣೋ ಎಂದ. ಮಹಾ ದೊಡ್ಡ ಬಾಣ ಬಿಲ್ಲು ಅಂತ ಇಟ್ಕೊಳ್ಳಿಬೇಕಾದ್ರೆ ಆ ಬಿಲ್ಲಿಗೆ ಐದು ಬಾಣಗಳನ್ನು ಇಟ್ಟಿದ್ದಾರೆ. ಅದನ್ನು ಹೂಡಿ ಹೊಡಿಬೇಕು. ಮೇಲೆ ಒಂದು ತಿರುಗ್ತಾ ಇರುವಂತಹ ಯಂತ್ರ ಇದೆ, ಅಲ್ಲೊಂದು ಮೀನಿದೆ, ಅದಕ್ಕೆ ಮತ್ಸ್ಯ ಯಂತ್ರ ಅಂತ ಹೇಳ್ತಾ ಇರೋದು. ಆ ಮೀನಿನ ಕಣ್ಣಿಗೆ ಐದು ಬಾಣದ ಒಳಗಡೆ ಹೊಡಿಬೇಕು. ಆ ಯಂತ್ರದ ಹೆಸರು ಸಿಂಧೂರ ಅಂತ. ಇಲ್ಲಿ ಕವಿ ಬರೆದಿಲ್ಲ. ಯಾರಿಗೆ ಭುಜಬಲ ಪರಾಕ್ರಮ ಇದೆ, ಬಿಲ್ ಹೊಡೆಯೋದು ಗುರಿ ಇಡೋದಕ್ಕೆ ಯಾರಿಗೆ ಬರುತ್ತೋ ಅವರು ಯಾರು ಬೇಕಾದ್ರೂ ಎದ್ದು ಬರ್ಬೋದು. ಈಗ ಇದು ಕಬ್ಬಿನ ಬಿಲ್ಲು. ಕಬ್ಬು ಅಂದರೆ ಎಲ್ರಿಗೂ ಇಷ್ಟ, ಸ್ವೀಟ್ ಅಲ್ವಾ? ಶರಾವಳಿ ಅದೆಲ್ಲ ಮನ್ಮಥನ ಬಿಲ್ಲು ಕಬ್ಬು, ಮನ್ಮಥನ ಬಾಣ ಅದು ಹೂವು. ಯಾರು ಈ ಯಂತ್ರವನ್ನು ಗೆಲ್ತೀರೋ ಅವರನ್ನು ಅವಳು ಮರಳಿಸ್ತಾಳೆ. ಅವನೇ ಅವನೇ ಮನ್ಮಥ ಅನ್ಕೋತಾಳೆ. ಕುಸುಮ ಶರನು ಯಾರು ಹೊಡಿತಾರೋ ರಮಣನು ಆತನೇ, ಅವನೇ ಗಂಡ ಆಗ್ತಾನೆ. ಯಾರು ಹೊಡಿತೀರಾ? ನೀವ್ಯಾರು ಹೊಡಿತೀರಾ ನೋಡಿ ನೋಡಿ ಅಂತ ಸಭೆಯಲ್ಲಿ ಹೇಳ್ದ, ನಿಮಗಲ್ಲ ನಾನು ಹೇಳ್ತಿರೋದು. ನೋಡಿ ಯಾರು ಬೇಕಾದ್ರೂ ಹೊಡೀರಿ ಅಂತ. ಎಲ್ಲರೂ ಬಂದು ಕೂತರು. ಮತ್ತೆ ಹೊರಗಡೆ ಹೋಗಿದ್ರಲ್ಲ, ಹೌದು ಏನೋ ಡಂಗೂರ ಸಾರಿಸ್ತಿದ್ದಾನೆ, ಬನ್ನಿ ಬನ್ನಿ ಹೋಗೋಣ, ನಾವು ಏನು ಪ್ರಯತ್ನ ಮಾಡೋಣ. ಅವಳಂತೂ ಒಪ್ಪಲಿಲ್ಲ. ನಾವು ಹೊಡೆದ್ರೆ ನಮಗೆ ಒಪ್ ಹಾಕ್ಲೇಬೇಕಲ್ಲ ಹಾರ, ನಾವು ನಾವು ಹೊಡೆಯೋಣ ಅಂದ್ಕೊಂಡು ಬಂದರು ಎಲ್ಲರೂ. ಎಲ್ಲ ದಿಕ್ಕಿನಿಂದ ಚಪ್ಪನ್ನಾರು ದೇಶ, ಐವತ್ತಾರು ದೇಶದ ರಾಜರಿದ್ದಾರೆ. ಅವ್ರ ಮಕ್ಕಳು, ಮರಿ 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 ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಆಗಿನ ಕಾಲದಲ್ಲಿ ವಯಸ್ಸಿಲ್ಲ, ಯಾರು ಬೇಕಾದ್ರೂ ಯಾರು ಬೇಕಾದ್ರೂ ಮದುವೆ ಮಾಡ್ಕೋಬೋದು. ಈಗಲೂ ನಡೀತಿದೆಯಲ್ಲ, ನೂರು ವರ್ಷದವರೆಲ್ಲ ಮದುವೆ ಮಾಡ್ಕೋತಾ ಇದ್ದಾರೆ. ಏನೋ ಜೊತೆ ಬೇಕು ಅಂತ ಮಾಡ್ಕೋತಾರೋ ಏನಕ್ಕೋ, ಅವ್ರ ಆಸ್ತಿ ಯಾರಾದರೂ ಜೋಪಾನಕ್ಕೆ ಇಟ್ಕೊಳ್ಳಿ ಅಂತಲೂ ಮಾಡಿರ್ಬೋದು. ಈಗಲೂ ಇದೆ ಅದು. ನೆರವಿಯಲಿ ನಾನಾ ದಿಗಂತದ ಧರಣಿಪತಿಗಳ ಹಮ್ಮಿಕೆಯಲೇ ಉಬ್ಬರಿತಿ ಹೊಕ್ಕರು ಬೇರೆ ಬೇರೆ ಒಬ್ಬೊಬ್ಬರು ರಮಣಿಸಿ ಹರಗಿರಿಗೆ ಹುಲು ರಕ್ಕಸರು ಮತ್ಸರಿಸುವಂತಾಯ್ತು. ಏನ ನೆಂಬೆನೋ ಧರೆಯ ಬಿಡದೀಧನೋ ವಿಮಾಡಿಸಿ ಕೆಡಗಿತು ಅವನಿ ಪರ. ಅನೇಕ ದಿಕ್ಕು ದಿಗಂತಗಳಿಂದ ಬಂದಿದ್ದಾರೆ ರಾಜರು. ಬಹಳ ಹುರುಪಲ್ಲಿ ಬಂದರು. ಅಯ್ಯೋ ನಮ್ಮ ಸೌಂದರ್ಯ ಚೆನ್ನಾಗಿರಲಿಲ್ಲ, ಅದಕ್ಕೆ ಹಾರ ಹಾಕಿಲ್ಲ, ಶಕ್ತಿ ಇದೆಯಲ್ಲ ನಮ್ಮ ಹತ್ರ, ಏನು ಭಾರಿ ಏನು ಬಿಲ್ಲು ಬಾಣ ಬಿಟ್ಟು ಗೊತ್ತೇ ಇಲ್ವಾ, ಬೇಕಾದಷ್ಟು ಬಿಟ್ಟಿದ್ದೀವಿ, ಇಲ್ಲೂ ಬಿಡೋಣ ಅಂತ ಹೇಳಿ ಹಮ್ಮಿಕೆಯಲ್ಲಿ ಅಹಮ್ಮಿನಿಂದ ಬಂದರು. ಎಲ್ಲ ಅವನು ಮೊದಲು ನೋಡ್ಬಿಡ್ತಾನೋ, ಅವ್ನು ನುಗ್ಗಕ್ಕೆ ಶುರು ಮಾಡಿದ್ರು. ಆಮೇಲೆ ದುಷ್ಟದಿಂದ ಇಲ್ಲ ಇಲ್ಲ ಸಾಲಿಗೆ ಹೋಗ್ಬೇಕು, ನೀವೆಲ್ಲ ಒಟ್ಟು ಎಲ್ಲರೂ ಒಟ್ಟೊಟ್ಟಿಗೆ ಹೋಗಿ ಹೊಡೆಯೋಕ್ಕಾಗಲ್ಲ ಅಂತ ನಿಲ್ಲಿಸ್ತಾ ಎಲ್ಲನೂ ಸಾಲಿಗೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋದರು. ಏನಾಯಿತು, ಕೆಲವ್ರು ಹಾರ ಕಿತ್ತೋಯ್ತು, ಕೆಲವ್ರು ಕಿರಿವಿನೇ ಹರಿದು ಹೋಯ್ತು, ಚೆಲ್ಲಾಪಿಲ್ಲಿಯಾಗಿ ಹಾರ ಮುತ್ತು ಎಲ್ಲ ಕಿತ್ತು ಬಿದ್ದೋಗಿದೆ. ಇನ್ನು ಕೆಲವರಿಗೆ ನೆನಪೇ ಹಾರ ಹೋಗುತ್ತಂತೆ, ಏನು ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಗ್ಲಿಲ್ಲ ಅಂತ. ಬೆಪ್ಪ ತಕ್ಕಡಿ ಥರ ನಿಂತ್ಬಿಟ್ಟಿಯಾರಂತೆ ಬಿಲ್ಲತ್ರ. ರೀ ನಡೀರಿ ಬೇರೆಯವ್ರು ಬರ್ತಾರೆ ಅಂತ ಅವ್ರು ಎಳೆದು ಹಾಕ್ತಾ ಇದ್ದಾರೆ. ಹೆಂಗಸರಿಗೆ ಖುಷಿಯೋ ಖುಷಿ, ಚಪ್ಪಾಳೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅಬ್ಬಾ ಇವ್ರು ಯಾರು ಹಾರ ಹಾಕ್ಬಾರ್ದು ಅಂತ ಅವರೆಲ್ಲ ತಪಸ್ ಮಾಡ್ತಾಯಿದ್ರು. ಮುಸುಕು ಹಾಕ್ಕೊಂಡು ತಲೆ ತೆಗೆಸ್ಕೊಂಡು ಓಡ್ ಹೋದ್ರಂತೆ ಕೆಲವರೆಲ್ಲ. ಅಯ್ಯೋ ಅವರೆಲ್ಲ ತಲೆ ತೆಗೆಸ್ಕೊಂಡು ಹೋಗಿದ್ದಾರೆ, ಅವರೆಲ್ಲ ತುಂಬ ಶ್ರೇಷ್ಠವಾದ ಬಿಲ್ವಿದ್ಯೆ ಕಲ್ತವರು, ಅವರೇ ಹೀಗೆ ಹೋದರು ಅಂದರೆ ಹೋಗಿ ಯಾಕೆ ಕೈ ತೋರಿಸ ಅವಲಕ್ಷಣ ಅನ್ನಿಸ್ಕೊಳ್ಳೋದು ಅಂತ ಹೇಳಲೇ ಇರುವಂತೆ ಕೆಲವರು. ಯಾರು ಹೋಗಲಿ, ಯಾರು ಹೊಡ್ಕೊಳ್ಳಿ, ದ್ರೌಪದಿ ಪ ಇದು ಬೇಡ ಬಿಲ್ಲು ಬೇಡ ನಮಗೆ ಅಂತ ಎಲ್ಲ ಹೋದ್ರು ಕೂತ್ಬಿಟ್ಟಿದ್ದಾರೆ ಕೆಲವರು. ಆಹ್ ನನಗೆ ಅವಕಾಶ ಸಿಕ್ತು ಅಂತ ಮಗದ ಬಂದ.
ಜರಾಸಂಧ ಬಂದ, ಏನಾದರೂ ಜಪ್ಪ ಅಂದ್ರೆ ಅದು ಅಳ್ಳಾಡಕ್ಕೆ ಸಿಕ್ಕೇ ಆಗಲಿಲ್ಲ. ಆ ಬಿಲ್ಲನ್ನು ಎತ್ತಿ ಅದಕ್ಕೆ ಶಿಂಜನಿ ಕಟ್ಟಬೇಕು, ಹಗ್ಗ ಕಟ್ಟಬೇಕು, ಆ ಟೆನ್ಷನ್ ನೋಡ್ಕೊಂಡು ಬಾಣ ಹೂಡಬೇಕು. ಎಬ್ಸಿದ್ರೆ ತಾನೇ ಏನಾರು ಮಾಡೋಕ್ಕಾಗೋದು. ಮಿಡುಕದೀಧನು ನಮ್ಮ ಝಾಡಿಸಿ ಕೆಡಹಿತು, ಅದನ್ನು ಇನ್ನಾರು ಕೊರಳಲಿ ತೊಡಿಸಿ ತೊಡಿಸಿ ತಿರುವನು ಸೆಳೆದು ಬಿಡುವರೋ. ಯಂತ್ರದಲ್ಲಿ ಶರವ ಸೆಳೆದು ಯಾರು ಬಿಡುವರೋ. ಕಡುಹಿನಣ್ಣನ ಕಾಂಬೆವೈ ಸಲೆ ನುಡಿದು ಮಾಡುವುದೇನು ಎನ್ನುತ್ತ ಸಿರಿಮುಡಿಯ ಮುಸುಕಿನ ರಾಯರಿದ್ದರು ಬಯಲ ಬಿಂಕದಲೇ. ನಮಗಾರು ಅವಕಾಶ ಸಿಕ್ಕತ್ತೆ ಅಂತ ಕೆಲವರು ಅಂದ್ಕೊಂಡ್ರು. ಇಲ್ಲ ಇಲ್ಲ, ಅವ್ರ ಕೈಲಾಗಿಲ್ಲ, ನಾವು ಹೋಗೋಕ್ಕಾಗಲ್ಲ, ಯಾರು ಮಾಡ್ಕೊಂಡು ಬಿಡ್ರಿ, ಆಯ್ತಲ್ಲ, ಎರಡು ಸತಿ ಸೋತಾಯ್ತು, ಇನ್ನೇನು ಹೇಳೋದು ಹೇಳೋದು ಸುಮ್ಮನೆ ಯಾರು ತಮಾಷೆ ಮಾಡೋದು ಅದೆಲ್ಲ. ಆ ಹುಡುಗಿರು ಸಿಕ್ಕಾಪಟ್ಟೆ ನಗ್ತಾ ಇದ್ದಾರೆ. ಆ ನಗೋದನ್ನೆಲ್ಲ ಕೇಳ್ಕೊಂಡು ಅವಮಾನ ಮಾಡ್ಕೊಂಡು ಇರೋಕ್ಕಾಗತ್ತೆ ನಮಗೆ? ಯಾರು ಮಾಡ್ಕೊಳ್ಳಿ, ಹಾಳಾಗಿ ಹೋಗ್ಲಿ ಅಂದ್ಕೊಂಡ್ರು ಎಲ್ರೂ. ಹಾಳಾಗಿ ಹೋಗ್ಲಿ, ಯಾರಾದ್ರೂ ಮಾಡ್ಕೊಳ್ಳಿ, ಬೇಕಾದ್ ಮಾಡ್ಕೊಳ್ಳಿ. ಆದರೂ ಆದರೆ ಇವ್ರು ಇಡಬಾರ್ದಾಗಿತ್ತು ಇಂಥ ಯಂತ್ರ. ಯಾಕಂದ್ರೆ ಎತ್ತಕ್ಕೆ ಆಗದೆ ಇಟ್ಟರೆ ಯಾರ್ರೀ ಯಾರ್ರೀ ಅದನ್ನು ಹೂಡೋಕ್ಕಾಗತ್ತೆ? ಬಾಣ ಹೂಡೋಕ್ಕೆ ಯಾರ ಕೈಲಾಗುತ್ತೆ? ಈ ದ್ರುಪದನಿಗೆ ಬುದ್ಧಿ ಇಲ್ಲ. ಅದು ಎಲ್ಲಿಂದ ತಂದು ಇಟ್ಕೊಂಡಿದ್ನೋ ಈ ದೊಡ್ಡ ಯಂತ್ರನ. ಚೆನ್ನಾಗಿ ಊದ್ರು ದ್ರುಪದ ಮಹಾರಾಜನಿಗೆ. ನಮ್ಮನ್ನೆಲ್ಲ ಯಾಕೆ ಆಹ್ವಾನ ಕರ್ ಕರೆಸ್ಬೇಕಾಗಿತ್ತು? ಅವಮಾನ ಮಾಡೋಕ್ಕ? ನಮಗೆ ಸೌಂದರ್ಯ ಇರಲಿಲ್ವ, ಶಕ್ತಿ ಇರಲಿಲ್ವ? ಬೇಕಾದಷ್ಟು ಎಷ್ಟು ಚೆನ್ನಾಗಿ ಬಂದಿದ್ವಿ ಅಲಂಕಾರ ಮಾಡಿಕೊಂಡು, ಒಬ್ಬರನ್ನು ನೋಡಲೂ ಇಲ್ಲ ತಿರುಗಿ. ಹೋಲೆ ಈಗಲಾರು ಎತ್ತಣ ಅಂದರೆ ಎತ್ತಕ್ಕೆ ಆಗದೆ ಇರುವಂಥ ತಂದಿಟ್ಟಿದ್ದಾನಲ್ಲಿ ಕಲ್ಗುಂಡು ಥರದ್ದು. ಛೇ, ಮಾತಾಡೇನ್ರಿ ಪ್ರಯೋಜನ? ಸಿರಿಮುಡಿಯ ಮುಸುಕಿನಲ್ಲಿ ಆ ಕಿರೀಟ ಎಲ್ಲ ತೆಗೆದುಬಿಟ್ರಂತೆ, ಬೇಜಾರಾಗ್ಬಿಟ್ಟು ಕಿರೀಟ ತೆಗೆದಿಸ್ಕೊಂಡು ಶಲ್ಯ ಐತಲ್ಲ ತಲೆ ಮೇಲೆ ಹಾಕ್ಕೊಂಡು ಯ ಮುಖ ಕಾಣಿಸ್ತಾ ಇರೋ ಥರ ತಲೆ ತೆಗೆಸ್ಕೊಂಡು ಸಭೆಯಿಂದ ನಡೀತಿದ್ರು. ಯಾರಿಗೂ ಗೊತ್ತಾಗಬಾರ್ದು ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಹಾಗೆ ಅಂದ್ಕೊಂಡು ಎಲ್ಲರೂ ಹೋಗ್ತಾ ಇದ್ದಾರೆ.
ಆದರೆ ಎಲ್ಲರೂ ಹೋದ್ರ? ಇಲ್ಲ. ಬಂದ ಯಾರು? ಈತನರ್ಜುನನಲ್ಲಲೇ ರೂಪಾತಿಶಯವುಳ್ಳಾತ ಯಂತ್ರವನು ಈತ ಗೆಲಿದರೆ ಪುಣ್ಯವೈತಲೆ ತಂಗಿಗನುಸಾರೆ. ಈತ ಈತ ವರನ ಹೋದೋ ಎನ್ನುತ್ತ ಲಲನಾ ಜಾತವೋ ಆತನನ್ನು ಈಕ್ಷಿಸುತ್ತ ಸಂಪ್ರೀತಿಯಲ್ಲಿ ಕೊಂಡಾಡುತ್ತಿದ್ದರು. ರಾಯ ಕೇಳೆಂದ. ಆ ಕವಿ ಹೆಸರೇ ಹೇಳಲ್ಲ ನೋಡ್ರಿ ಅಲ್ಲಿ. ಈತ ಅರ್ಜುನನಲ್ಲಲ್ಲಿ. ಅವಳು ಹುಟ್ಟಿದಾಗ, ಅಗ್ನಿಯಿಂದ ಹುಟ್ಟಿದಾಗ ದ್ರೌಪದಿ ಅವತ್ತೇ ದ್ರುಪದ ಹೇಳಿದ್ದ, ಇವಳಿಗೆ ತಕ್ಕ ಗಂಡ ಅರ್ಜುನನೇ. ಯಾಕೆ ಮಂಚದ ಕಾಲಲ್ಲಿ ಕಟ್ಸಿದ್ನಲ್ಲ ಅವನೇ ಅರ್ಜುನ ಮಾಡಿದ ಕೆಲಸ, ಅವನೇ ಅಳಿ ಆಗಬೇಕು ಅಂತ ಅನ್ಕೊ ಅವತ್ತೇ ನಿರ್ಧಾರ ಮಾಡಿಬಿಟ್ಟಿದ್ದ ಅವನು, ಅವನೇ ಶಕ್ತಿವಂತ ಅಂತ. ತುಂಬ ಚೆನ್ನಾಗೂ ಇದ್ದಾನೆ, ಬಹಳ ಚೆನ್ನಾಗಿದ್ದಾನೆ. ಇವನು ಹುಡುಗಿರೆಲ್ಲ ಮಾತಾಡ್ಕೋತಾ ಇದ್ದಾರೆ, ಅಲ್ಲಿದ್ದವರೆಲ್ಲ ಮಾತಾಡ್ಕೋತಾ ಇದ್ದಾರೆ. ಯಂತ್ರವನ್ನು ಈತ ಗೆಲ್ಲಿದರೆ ರೇ ಆಹ್ ಒಳ್ಳೆ ಜೋಡಿ ಆಗತ್ತೆ ಅಂತ ದುಷ್ಟದ್ಯುಮ್ನಿಗೂ ಅನ್ನಿಸ್ತು. ತಂಗಿಗೆ ಅನುಸಾರಿ ತಕ್ಕ ಗಂಡ ಆಗ್ತಾನೆ. ಹೆಣ್ ಹೆಂಗೆ ಹೆಣ್ಮಕ್ಳು ಅಯ್ಯೋ ಇಂಥವರನ್ನ ಯಾರಾದ್ರೂ ಬಿಡ್ತಾರ, ವರನ ಒಂದು ಇವನೇ ಇವಳು ಸರಿಯಾದ ಗಂಡ ಅಂತವರೆಲ್ಲ ನಿರ್ಧಾರ ಮಾಡಿಬಿಟ್ರು. ಎಲ್ಲರೂ ನೋಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ ಪ್ರೀತಿಯಿಂದ. ಎಲ್ಲರೂ ಅಂದ್ಕೊಂಡ್ರು ಇವನೇ ಬಿಲ್ಲನ್ನು ಎತ್ತಲಿ, ಇವನೇ ಬಾಣವನ್ನು ಬಿಡಲಿ ಅಂತ ಎಲ್ಲರೂ ಅನ್ಕೋತಾ ಇದ್ದಾರೆ ಅನ್ಕೋತಾ ಇದ್ದಾರೆ. ಏನು ಮಾಡ್ದ ಅವನು?